ನಿಂತ್ಕೊಳ್ಳೋ, ನಿಂತ್ಕೊಳ್ಳೋ, ನಿಂತ್ಕೊಳ್ಳೋ. ನೋಡು ಹೇಗೆ ಓಡೋಗ್ತಾನೆ ಅಂತ.
ನಾಯಿ ಅಟ್ಟಿಸ್ಕೊಂಡ್ ಬಂದ್ರೆ ಇನ್ನೇನ್ ಮಾಡ್ತಾನೆ ಪಾಪ.
ನಿಂತ್ಕೊಳ್ಳೋ, ಏನು ಆಗಲ್ಲ. ನಿಂತ್ಕೊಳ್ಳೋ, ಅದೆಷ್ಟು ಹೆದ್ರುಕೋತೀಯ? ನೋಡಲ್ಲಿ ಯಾವ ನಾಯಿನೂ ಬರ್ತಿಲ್ಲ. ಎಷ್ಟು ಭಯ ಆಯ್ತು ಗೊತ್ತಾ? ನಾಲ್ಕು ಬೀದಿ ನಾಯಿಗಳು ಒಂದೇ ಸಮ ಓಡ್ ಬಂದ್ವು.
ಯಾಕೋಸ್ಕರ ಭಯ ಪಡ್ತೀಯ ನಾಯಿ ಕಂಡ್ರೆ? ಅಲ್ಲಿಂದ ಓಡ್ತಿದ್ದಾನೆ ಕಣೋ, ನಿಂತ್ಕೊಳ್ಳೋ ಅಂತ. ಅದು ಇಲ್ಲೆಲ್ಲ ಬರಲ್ಲ, ಪಾರ್ಕ್ ಹತ್ರ ಮಾತ್ರ ಬರುತ್ತೆ. ನೀನ್ ಯಾಕೋ ಓಡ್ತೀಯಾ? ಇವನು ನಾಯಿಗಳು ನೋಡಿದ ತಕ್ಷಣ ಓಡೋಗ್ತಾನೆ.
ಇಲ್ಲ ಕಣ್ರು, ಓಡಿಲ್ಲ ಅಂದ್ರೆ ಮೈ ಮೇಲೇ ಹಾರುತ್ತೆ. ನನ್ಗೂ ಅನ್ಸುತ್ತೆ ಅಟ್ಟಿಸ್ಕೊಂಡ್ ಬಂತು. ಫಸ್ಟ್ ಒಂದ್ ನಾಯಿ ಬಂತ, ಅದ್ರಿಂದ ಮೂರ್ ನಾಯಿ ಬಂತು. ಸುತ್ತಮುತ್ತ ನೋಡ್ದೆ, ಯಾರೂ ಇರ್ಲಿಲ್ಲ. ನೋಡಲ್ಲಿ ಇವ್ರಿಗೆ ವಾ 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 ಅಂದೆ ಭಯ. ನಂಗ್ ಭಯ ಇಲ್ಲಪ್ಪ. ಅವತ್ತು ನೀನೇ ಅಲ್ವಾ ಅಲ್ಲಿಂದ ಇಲ್ಲಿವರೆಗೂ ಓಡ್ ಬಂದಿದ್ದು?
ಏನ್ ಮಾಡ್ತಿದ್ದೀರಾ ಇಬ್ರು ಹೊರಗಡೆ ಕುತ್ಕೊಂಡು? ಬನ್ನಿ, ಇಬ್ರಿಗೂ ಬಿಸಿ ಬಿಸಿ ಹಾಲು ಕಾಯಿಸ್ಕೊಡ್ತೀನಿ.
ಅಮ್ಮ ಇಷ್ಟ ಈಗ ಬಂದೆ.
ಹೌದು ಪುಟ್ಟ, ಇವತ್ ಕೆಲ್ಸ ಬೇಗ ಮುಗೀತು, ಅದಕ್ಕೆ ಬೇಗ ಬಂದೆ.
ಅಮ್ಮ, ಅವಳು ಏನೇನೋ ಮಾಡ್ತಿದ್ದಾಳೆ. ಹಲೋ, ಏನೇನೋ ಅಲ್ಲ ಅಕ್ಕ, ಅವನ್ನ ನಾಯಿ ಅಟ್ಟಿಸ್ಕೊಂಡ್ ಬಂತಂತೆ, ಅದಕ್ಕೆ ಇಲ್ಲಿವರೆಗೂ ಓಡ್ ಬಂದಿದ್ದಾನೆ.
ಹೌದೇನ್ರೋ? ಯಾವ ನಾಯಿಗಳು? ಅದೇ ಆ ಪಾರ್ಕ್ ಹತ್ರ ಇದೆಯಲ್ಲ ಆ ನಾಯಿಗಳ?
ಹ್ಞೂ ಅಕ್ಕ, ತುಂಬಾ ತೊಂದರೆ ಕೊಡ್ತವೆ, ಒಬ್ಬೊಬ್ರು ಓಡಾಡಕ್ಕೆ ಆಗಲ್ಲ.
ಆ ನಾಯಿಗಳನ್ನ ಎಲ್ಲಾದ್ರೂ ಬಿಟ್ಟು ಬರ್ಬೇಕಕ್ಕ. ಹಿಡಿಯೋರು ಯಾರು? ಹಿಡಿದ್ರೆ ಕಚ್ಚುತ್ತೆ. ಎಲ್ಲಿಂದ ಬಿಡ್ತಾರೋ ಎಲ್ಲ ಕಡೆನೂ ಇದಾವೆ, ಎಲ್ಲೂ ಬಿಡಕ್ಕಾಗಲ್ಲ ಬಿಡು. ಇಂಜೆಕ್ಷನ್ ಹಾಕಿದ್ದಾರೆ.
ಹ್ಞೂ, ಅದಕ್ಕೆ ಅನ್ಸುತ್ಕೊನು ಅದ್ರ ಕಿವಿನೆಲ್ಲ ಕಟ್ ಮಾಡಿಲ್ಲದು ಅಕ್ಕ. ಮೊದ್ಲು ಜಾಸ್ತಿ ಇತ್ತು, ಇವಾಗ್ಲೇ ಕಡಿಮೆ ಆಗಿಲ್ಲ ಅದು.
ಅಕ್ಕ, ನಾಯಿಗಳಿಗೆ ಊಟ ಹಾಕಿ ಪ್ರಾಕ್ಟೀಸ್ ಮಾಡಿದ್ರೆ ಅವು ಫ್ರೆಂಡ್ಲಿ ಆಗ್ತಾವಲ್ವಾ? ಏ, ನಾವು ಊಟ ಹಾಕೊಂಡ್ರು.
ಹಾಕಿದ್ರೆ ಒಳ್ಳೇದೆ. ಮೊದ್ಲು ಅವು ತಿನ್ನುತ್ತಾ ಅಂತ ನೋಡ್ಬೇಕು. ಕೆಲವು ತಿನ್ನುತ್ತೆ, ಕೆಲವು ತಿನ್ನಲ್ಲ.
ಯಾಕೆ ತಿನ್ನಲ್ಲ? ಹೊಟ್ಟೆ ಹಸ್ವಾದ್ರೆ ತಿಂದೇ ತಿನ್ನುತ್ತೆ. ನಿಂತಾಳ ಅಮ್ಮ, ಅಕ್ಕ ಏನ್ ಕೊಟ್ಟನು ತಿಂತಾಳೆ, ತರಕಾರಿನೂ ತಿಂತಾಳಮ್ಮ. ಮತ್ತೆ ನಿಂತಾರನಾ? ಏ, ನೀನೇನ್ ತಿಂತ್ಯಾ? ಚಿಕನ್, ಫಿಶ್?
ಅವನು ಪ್ಯೂರ್ ವೆಜಿಟೇರಿಯನ್ ಅಲ್ವೇನು? ಚಿಚ್ಚಿ ತಿಂತ್ಯಾ? ಸೊಳ್ಳೆನೂ ತಿನ್ನಲ್ವೇನೋ? ಅದು ಊಟದಲ್ಲಿ ಬಿದ್ದಿರುತ್ತಲ್ಲ, ಅದೇನ್ ಕಾಣಿಸುತ್ತಾ?
ಅಮ್ಮ, ಅವ್ರು ಏನೇನೋ ಅಂತಾರೆ.
ಅವರೆಲ್ಲ ಸುಮ್ನೆ ನಿನ್ನ ರೇಗ್ಸ ಕೇಳ್ತಿದಾರೆ ಕಣೋ. ಹೌದು ತಿಂತೀನಿ, ಏನ್ ಇವಾಗ ಅಂತ ಕೇಳು.
ಹೌದು, ಏನ್ ಇವಾಗ ತಿಂತೀನಿ?
ಚೀ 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 ಚೀ, ಎಲ್ಲಾನು ತಿಂತಾನಂತೆ. ಏ, ಜಿಲ್ಲೆನೂ ತಿಂತೇನು?
ಕಪ್ಪೆನೂ ತಿಂತ್ಯಾ? ಮೇಕೆನೂ ತಿಂತ್ಯಾ? ಬ್ಯಾಡ್ ಬಾಯ್, ಬ್ಯಾಡ್ ಬಾಯ್. ನಾವು ತರಕಾರಿ ಬಿಟ್ಟು ಇನ್ನೇನು ತಿನ್ನಲ್ಲ. ಬಾಯ್ಲೋ.
ಯಾಕೆ ಹೊರ್ಟೆ?
ನೋಡಿದ್ಯಾ ಅವನ ಹತ್ರ ಹೇಗ್ ಸಿಕ್ಕಾಕೊಂಡಿ ಅಂತ? ಸುಳ್ಳು ಹೇಳ್ತೀಯ ವೆಜಿಟೇರಿಯನ್ ಅಂತ.
ನನ್ ಮುಖ ನೋಡಿ ಹೇಳು, ನಾನ್ ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್ ಅಂತ. ಬೈ. ಯಾಕೆ ಹೊರ್ದೆ? ಫುಲ್ ಐತೆ ಅದಕ್ಕೆ. ಏ, ನನ್ ಮುಖ ನೋಡಿ ಹೇಳು, ನಾನ್ ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್ ಅಂತ. ಏ, ಕೆನ್ನೆ ಹಿಡಿದ್ರೆ ಏನು ಅರ್ಥ ಹೇಳು. ಅಮ್ಮ, ನೀನ್ ಹೇಳು.
ಕೇಳಿದ್ದು ನನ್ಗ ನಿನ್ಗ, ನೀನೇ ಹೇಳು.
ಏ, ನನ್ ಮುಖ ನೋಡಿ ಹೇಳು, ಈ ಸತಿ ಪಾಸ್ ಆಗ್ತೀನಾ ಫೇಲ್ ಆಗ್ತೀನಾ ಅಂತ.
ಚೆನ್ನಾಗ್ ಓದು, ನಿಂಗೆ ಗೊತ್ತಾಗುತ್ತೆ ಪಾಸ್ ಆಯ್ತಾ ಫೈಲ್ ಆಯ್ತಾ ಅಂತ. ನಾನು ದೊಡ್ಡ ನೀನ್ ನನ್ನ ಬೇಡ ಹೇಳಕ್ಕೆ. ಅಪ್ಪ, ಮನೆಗೆ ಹೋಗೋಣ.
ಇರು ಇರು. ನೋಡ್ರಪ್ಪ, ಆ ಪಾರ್ಕ್ ಹತ್ರ ಎಲ್ಲ ಹೋಗುವಾಗ ಹುಷಾರಾಗಿ ಹೋಗ್ಬೇಕು ಆಯ್ತಾ? ಮತ್ತೆ ಯಾರಾದ್ರೂ ಜನಗಳು ಇರುವಾಗ್ಲೇ ಊಟ ತಿಂಡಿ ಎಲ್ಲ ಹಾಕ್ಬಿಡಿ, ಸರಿನಾ? ನಾನಿನ್ ಬರ್ತೀನಿ, ಬಾ.
ಸರಿ, ನಾನು ಬ್ರೆಡ್ ತಗೊಂಡ್ಬರ್ತೀನಿ. ನಾನು ಮೊಸರನ್ನ ಕಲ್ಸ್ಕೊಂಡ್ ಬರ್ತೀನಿ, ನೋಡೋಣ ತಿನ್ನುತ್ತಾ ಅಂತ.
ನಾನು ಮೊಟ್ಟೆ ಬಿರಿಯಾನಿ ತಗೊಬರ್ತೀನಿ.
ನಾನು ಹಾಲು ಅನ್ನ ತರ್ತೀನಿ.
ಉಂಡಿಲೆ ನಾನೇ ನಾನ್ ವೆಜ್ ತರಬೇಕು, ಚಿಕನ್ ಬಿರಿಯಾನಿ ತರ್ತೀನಿ.
ಏ, ಅಲ್ಲ್ ನೋಡು, ನಾಯಿ ಬಂತು.
ಹೆದ್ರಪುಕ್ಲ, ಹೆದ್ರಪುಕ್ಲ.
ಹಿಡ್ಕೊಂಡ್ಮೇಲೆ ಅಲ್ಲ.
ನಿಂತ್ಕೊಳ್ಳೋ, ಏನು ಆಗಲ್ಲ ಅವ್ರ.
ಹಾ, ಹೇಳು.
ನಿಂತ್ಕೊಳ್ಳು, ಏನು?
ನಾನೊಂದ್ಸರಿ ಓಡ್ತೀನಿ, ನನ್ನನ್ನು ಕರೆಕ್ಟಾಗಿ ನೋಡು. ಹೋಗು, ಮುಂದೆ ಹೋಗು, ಮುಂದೆ ಹೋಗು. ನನ್ನ ಅಲ್ಲ, ನೀನ್ ಬಾ. ದೀಕ್ಷಿತ್ ಡೈಲಾಗ್ ಹೇಳು ನಂಗೆ.
ಯಪ್ಪ, ಎಷ್ಟು ಭಯ ಆಯ್ತು ಗೊತ್ತಾ? ನಾಲ್ಕು ಬೀದಿ ನಾಯಿಗಳು ಒಂದೇ ಸಮ ಓಡ್ಬಂತು.
ಹಾ.
ಏ, ನಿಂತ್ಕೊಳ್ಳು, ಏನು ಆಗಲ್ಲ. ಏ, ನಿಂತ್ಕೊಳ್ಳು, ಎಷ್ಟು ಹೆದರ್ತೀಯ? ನೋಡಿ, ಯಾವ ನಾಯಿನೂ ಬರ್ತಿಲ್ಲ.
ಅಬ್ಬಾ, ಎಷ್ಟು ಭಯ ಆಯ್ತು ಗೊತ್ತಾ? ನಾಲ್ಕು ನಾಯಿಗಳು ಹೇಗೆ ಓಡ್ ಬಂದ್ವು ಗೊತ್ತಾ? ಆ ಥರ. ಏ ಯಶಸ್ವಿನಿ,
ಏ, ನಿಂತ್ಕೊಳ್ಳು, ಅದೆಷ್ಟು
ನೀನೇನಾರ.
ನಿಂತ್ಕೊಳ್ಳು, ಅದೆಷ್ಟು ಹೆದರ್ತೀಯ? ನೋಡಲ್, ಯಾವ ನಾಯಿನೂ ಬರ್ತಿಲ್ಲ. ಎಷ್ಟು ಭಯ ಆಯ್ತು ಗೊತ್ತಾ?
ಏಯ್, ಬಾಯ್ ದೀಕ್ಷಿತ್, ಬಾಯ್.
ಅಲ್ಲಿಂದ ಹೇಳ್ತೀನಿ ಕಣೋ.
ಹಾ, ಹೇಳೋ
ಅಲ್ಲಿಂದ ಹೇಳ್ತೀನಿ ಕಣೋ.
ಬಾಯ್.
ನಿಂತ್ಕೊಂಡ್ರೆ ನಿಂತ್ಕೊಂತೀನಿ, ನಾಯಿಗಳು ಬರಲ್ಲ.
ಏ ಧವನ್, ನನ್ ರಿಯಾಕ್ಷನ್ ನೋಡೋ. ಪ್ಲೀಸ್ ಪ್ಲೀಸ್, ನನ್ ರಿಯಾಕ್ಷನ್ ನೋಡು, ಹೋಗು.
ನೋಡ್ಕೊ, ಅವ್ರು ಹೇಳುವಾಗೆಲ್ಲ ಹೆಂಗ್ ಮಾಡ್ತಾರೆ ಅದೆಲ್ಲ ನೋಡ್ಬೇಕು.
ನಾನು ನೋಡು, ನಿಂದು ಮಾತು ತೋರಿಸ್ತಿದ್ದೀನಿ. ಹಾ.
ಅಲ್ಲಿಂದ ಹೇಳ್ತಾ ಇದ್ದೀನಿ ನಿಂತ್ಕೊ ಅಂತ.
ಚಿಮ್ಮನಿ ಚಿಮ್ಮನಿ ಚಿಮ್ಮಿ ಚಿಮ್ಮಿ.
ಹಂಗೆಲ್ಲ ಮಾಡಬೇಕು ನಾಯಿಗೆ ಅಂತ.
ಉಮ್ಮ.
ನಾಯಿ ಬಂತು.
ಆಯ್ತು, ಸಾಕು, ನಡಿ.
ನೋಡ್ಕೊ, ಕ್ಲೀನಾಗಿ ನೋಡ್ಕೊ, ಹೆಂಗ್ ಹೆಂಗ್ ಮಾಡ್ತಾರೆ, ಯಾರ್ಯಾರು ಹೆಂಗ್ ಮಾಡ್ತಾರೆ, ಹೆಂಗ್ ಹೆಂಗ್ ಮಾಡ್ತಾರೆ, ಅದೇ ಥರನೇ ಮಾಡಬೇಕು, ಗೊತ್ತಾಯ್ತಾ?
ಆಯ್ತಾ? ಓಕೆ, ಹೇಳು. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಬಾ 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 ಬಾ. ನೋಡು ನೋಡು ಪುನೀತಾ, ದಯವಿಟ್ಟು ಒಂದೇ ಲೈನ್. ಹಾ, ಓಕೆ, ಬನ್ನಿ. ಏ, ಅದೇನೋ ನಾಯಿ ಕಂಡ್ರೆ ಅಳ್ತಾ ಇದ್ರತ್ಯಾ?
ಅಲ್ಲಿಂದ ಹೇಳ್ತಿದ್ದೀನಿ ಕಣೋ.
ಏ, ನಿನಗೇನೋ ರೋಗ, ಒಂದ್ ಲೈನ್ ಹೇಳಕ್ಕಾಗಲ್ಲ, ಕರ್ಮ.
ನಿಂತ್ಕೊ ಅಂತ.
ಅಲ್ಲಿಂದ ಹೇಳ್ತಿದ್ದೀನಿ ಕಣೋ, ನಿಂತ್ಕೊಳ್ಳೋ ಅಂತ. ಅದು ಇಲ್ಲೆಲ್ಲ ಬರಲ್ಲ, ಪಾರ್ಕ್ ಹತ್ರ ಮಾತ್ರ ಬರುತ್ತೆ.
ನೀನ್ ಯಾಕೋ ಓಡ್ತೀಯಾ?
ಹ್ಮ್.
ಅದು ಬಂದ್ರೆ ನೀನು ಕರೆಕ್ಟಾ?
ಇವ್ರಿಗೆ ಡೈಲಾಗೇ ಬರಲ್ಲ.
ನೀನ್ ಓಡ್ಬಾರ್ದು ಕಣೋ, ಇವ್ ನಾಯಿಗಳು ನೋಡಿದ ತಕ್ಷಣ ಓಡೋಗ್ತಾನೆ.
ಫಸ್ಟ್ ಡೈಲಾಗ್ ಕಲ್ತ್ಕೊಳ್ಳಿ. ಹಾ.
ನೀನ್ ಓಡ್ಬಾರ್ದು ಕಣೋ, ಇವನು ನಾಯಿ ನೋಡಿದ ತಕ್ಷಣ ಓಡೋಗ್ತಾನೆ.
ಇಲ್ಲ ಕಣೋ, ಓಡಿಲ್ಲ ಅಂದ್ರೆ ಮೈ ಮೇಲೇನೆ ಹಾರುತ್ತೆ. ನಂಗೂ ಒಂದ್ಸತಿ ಅಟ್ಟಿಸ್ಕೊಂಡ್ ಬಂದಿತ್ತು. ಫಸ್ಟ್ ಒಂದ್ ನಾಯಿ ಬಂತು, ಅದ್ರ ಹಿಂದೆ ಮೂರ್ ನಾಯಿ ಬಂತು. ಸುತ್ತಮುತ್ತ ನೋಡ್ದೆ.
ಕ್ಯಾಮ್ರಾ ಇಲ್ಲ, ಅಲ್ಲಿ ತಾನೇ ಇರೋದು, ಹಿಂಗ್ ತಾನೇ ನಿಲ್ಬೇಕು. ರೆಡಿ, ಹೋಗ್ಬನ್ನಿ. ಒಂದ್ ಮೂರು, ಆಕ್ಷನ್.
ಯಾಕೋ ಅಷ್ಟೊಂದು ಭಯ ಪಡ್ತೀಯ ನಾಯಿ ಕಂಡ್ರೆ?
ಪುನೀತ್, ಕಾಮನ್ ಸೆನ್ಸ್ ಇಲ್ವಾ? ಅಂಟ್ಕೊಂಡು ನಿಲ್ತೀಯ? ಈ ಕಡೆ ಬಾ ಪುನೀತ. ಹೇಳು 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 ಧವನ್, ಹೇಳು.
ಯಾಕೋ ಅಷ್ಟೊಂದು ಭಯ ಪಡ್ತೀಯ ನಾಯಿ ಕಂಡ್ರೆ?
ಅಲ್ಲಿಂದ ಹೇಳ್ತಿದ್ದೀನಿ ಕಣೋ, ನಿಂತ್ಕೊಂಡ್ರೆ ನಿಂತ್ಕೊಂತಾನೆ ಇಲ್ಲ. ಅದು ರೋಡಲ್ಲಿ ಬರಲ್ಲ, ಪಾರ್ಕಲ್ಲಿ ಮಾತ್ರ ಇರೋದು.
ನೀನ್ ಯಾಕೋ ಓಡ್ತೀಯಾ? ಅದು
ಹೇಳು ಅಭಯ್.
ಇವನು ನಾಯಿಗಳು ನೋಡಿ
ಫಸ್ಟ್ ಒಂದ್ ನಾಯಿ ಬಂತ, ಅದ್ರಿಂದ
ಜೋರ ಹೇಳು. ಫಸ್ಟ್ ಒಂದು ನಾಯಿ ಬಂತ.
ಫಸ್ಟ್ ಒಂದ್ ನಾಯಿ ಬಂತ, ಅದ್ರಿಂದ ಮೂರ್ ನಾಯಿ.
ಧವನ್ ಅಂದಿವಿ.
ಯಾಕಷ್ಟೊಂದು ಭಯ ಪಡ್ತೀಯ?
ಧವನ್, ಇಲ್ಲಿಂದನೇ ಹೇಳು ಡೈಲಾಗು, ಇಲ್ಲಿಂದನೇ ಹೇಳು.
ಓಡ್ ಬರ್ತಾನೆ ಡೈಲಾಗ್.
ಓಡ್ ಬರ್ತಾನೆ, ಬ್ಲ್ಯಾಂಕ್ ಆಗಲ್ವಾ? ಇಲ್ಲಿಂದನೇ ಹೇಳು. ಸರ್, ಇಲ್ಲಿದೆ ಅಲ್ಲ ಪೊಸಿಷನ್, ಕ್ಯಾಮ್ರಾ ಎಂಟ್ರಿ. ಇಲ್ಲಿಂದನೇ ಹೇಳು Dhawan, ಇಲ್ಲಿಂದನೇ ಹೇಳ್ಕೊಂಡು ಹೋಗು.
Yeah.
ರೆಡಿ? ನೀನು ಒಂದು ಆದ ತಕ್ಷಣ ನೀನು Action.
Rolling.
ಯಾಕಷ್ಟೊಂದು ಭಯ ಪಡ್ತೀಯ ನಾಯಿ ಕಂಡ್ರೆ? ಅಲ್ಲಿಂದ ಹೇಳ್ತೀನಿ ಕಣೋ, ನಿಂತ್ಕೊ ಅಂದ್ರೆ ನಿಂತ್ಕೊಂತಾನೆ ಇಲ್ಲ. ಅದು ಇಲ್ಲೆಲ್ಲ ಬರಲ್ಲ, ಪಾರ್ಕ್ ಹತ್ರ ಮಾತ್ರ ಅಲ್ಲೇ ಇರೋದು.
ಹೋಗು ಹೋಗು, ಸೈಕಲ್. ಏಯ್, ಬ್ಲ್ಯಾಂಕ್ ಬಿಡ್ಬೇಡ ಧವನ್.
ಯಾಕೋ ಅಷ್ಟೊಂದು ಭಯ ಪಡ್ತೀಯ ನಾಯಿ ಕಂಡ್ರೆ? ಅಲ್ಲಿಂದ ಹೇಳ್ತೀನಿ ಕಣೋ, ನಿಂತ್ಕೊ ಅಂತ. ಅದು ಇಲ್ಲೆಲ್ಲ ಬರಲ್ಲ, ಪಾರ್ಕ್ ಹತ್ರ ಮಾತ್ರ ಬರುತ್ತೆ. ನೀನ್ ಯಾಕೋ ಓಡ್ತೀಯಾ? ಅದು ಬರೀ
ಆಕ್ಷನ್. ಅಲ್ಲಿ ನೋಡು, ನೋಡ್ತಾ ಇರು, ಅಲ್ಲಿ ನೋಡು. ಆಕ್ಷನ್.
ನೋಡಲ್ಲ, ಇವ್ರಿಗೆ ಬೊಬ್ಬ ಒಂದು ಭಯ.
ಆಕ್ಷನ್. ನೋಡ್ಕೊಂಡು ಹೇಳು.
ಅವಳು ನೋಡ್ಕೊಂಡು ಹೇಳ್ಬೇಕು, ಅವಳನ್ನ ಅವಳನ್ನ
ನಂಗ್ ಭಯ ಇಲ್ಲಪ್ಪ.
ಕರೆಕ್ಟ್, ಕಣ್ಣು ನೋಡ್ಕೊಂಡು ಹೇಳು.
ನಂಗ್ ಭಯ ಇಲ್ಲಪ್ಪ.
ಕಣ್ಣು ನೋಡ್ಕೊಂಡು ಹೇಳು.
ನಂಗ್ ಭಯ ಇಲ್ಲಪ್ಪ.
ಕಣ್ಣು. ಆಕ್ಷನ್.
ನಂಗ್ ಭಯ ಇಲ್ಲಪ್ಪ.
ನನ್ನ ನೋಡ್ಬಾರ್ದು, ಅಲ್ಲೇ ವಾಪಸ್ಸು. ನಂಗೆ ಭಯ ಇಲ್ಲಪ್ಪ.
ಅವಳನ್ನೇ ನೋಡಿ.
ಅಯ್ಯ ನಿಮ್ಮ, ಕರೆಕ್ಟ್ ಇತ್ತು. ನೋಡ್ತಾ ಇರು ಪುಟ್ಟ. ನಂಗೆ ಭಯ ಇಲ್ಲಪ್ಪ, ನೋಡ್ತಾ ಇರು. ಸರ್, ಕಟ್ ಮಾಡ್ಬೋದು ಸರ್, ಆಮೇಲೆನೆ ನಾನು ಓಕೆ ಅಂದಿದ್ದು.
Voice.
ನಂಗೆ ಭಯ ಇಲ್ಲಪ್ಪ ಅನ್ನು. ಆಕ್ಷನ್.
ಹೇಳಪ್ಪ.
ಷಷ್ಠಿ ನೋಡು.
ಅವಳನ್ನ ನೋಡು.
ಅಕ್ಕನ್ ನೋಡು.
ಆಕ್ಷನ್.
ಅವತ್ತು ನೀನು ಅಲ್ಲಿಂದ ಇಲ್ಲಿವರೆಗೂ
ಅವತ್ತು ನೀನೇ ಅಲ್ವಾ ಹೇಳು. ಆಕ್ಷನ್.
ಅವತ್ತು ನೀನೇ ಅಲ್ವಾ?
ಬಂದ್ಯಾ? ಆಕ್ಷನ್.
ಅಮ್ಮ, ಇಷ್ಟು ಬೇಗ ಬಂದ್ಯಾ?
ಅಮ್ಮ ನೋಡ್ಕೊಂಡು ಹೇಳು, ನನ್ನ ನೋಡ್ಬಾರ್ದು.
ಅಮ್ಮ, ಇಷ್ಟು ಬೇಗ ಬಂದ್ಯಾ?
ಅಯ್ಯ, ನಿನ್ನ ಆಕ್ಷನ್ ಅಂತೀನಿ ಹೇಳು ಮುದ್ದು. ನೋಡ್ತಾ ಇರು, ನೋಡ್ತಾ ಇರು ಅಮ್ಮನ. ಆಕ್ಷನ್.
ಅವನು ನಾಯಿ ಅಟ್ಟಿಸ್ಕೊಂಡ್ ಬಂದಿದ್ದಾನೆ.
ಏಯ್, ನಾಯಿ ಅಟ್ಟಿಸ್ಕೊಂಡ್ ಬಂದಿದ್ದಾನ? ಅದೇನದು, ನಾಯಿ ಅಟ್ಟಿಸ್ಕೊಂಡ್ ಬಂತಂತೆ, ಓಡ್ ಬಂದಿದ್ದಾನೆ. ರೆಡಿ, ಆಕ್ಷನ್.
ಆದ್ರೆ ಹಿಡಿಯೋರು ಯಾರು? ಹಿಡಿದ್ರೆ ಕಚ್ಚುತ್ತೆ.
ರೆಡಿ. ನಾಳೆ ಹೇಳ್ಬೇಡ, ಇವತ್ತೇ ಹೇಳು.
ಹೌದು ಕಣೋ, ಅದಕ್ಕೆ ಕಿವಿ
ಕಿವಿ ಕಟ್ ಮಾಡಿರ, ಕಿವಿ ಕಟ್ ಮಾಡಿದ್ದಾರೆ.
ನೀನ್ ಬಿಟ್ರೆ ಇವನು ನಾಯಿನೇ ತೆಗೆದು ಬಿಡ್ತಾನೆ ಕರ್ಮ. ಹಾಂ.
ಅದಕ್ಕೆ ಕಣೋ ಅದು ಕಿವಿ ಕಟ್ ಮಾಡಿದ್ದಾನೆ.
ಹ್ಞೂ, ಅದಕ್ಕೆ ಅನ್ಸುತ್ತೆ ಕಣೋ, ಅದ್ರ ಕಿವಿನೆಲ್ಲ ಕಟ್ ಮಾಡಿದ್ದಾರೆ.
ಹ್ಞೂ, ಅದಕ್ಕೆ ಅನ್ಸಿಟ್ ಕಣೋ.
ನೋಡ್ತಾ ಇರೋ ಅಲ್ಲಿ. ಆಕ್ಷನ್.
ಅಕ್ಕ, ನಾಯಿಗಳಿಗೆ ಊಟ ಹಾಕಿ ಪ್ರಾಕ್ಟೀಸ್ ಮಾಡಿದ್ರೆ
ಮಂಜು ಅವನ ವೈಡ್ ಆಗ್ತಿದ್ದಾನೆ ಮುಂದೆ.
ಅವು
ನೋಡ್ತಾ ಇರು, ನೋಡ್ತಾ ಇರು ಅಲ್ಲಿ. ಹೇಳು, ಖುಷಿಯಾಗಿಲ್ಲ. ಆಕ್ಷನ್.
ಅಕ್ಕ, ನಾಯಿಗಳಿಗೆ ಊಟ ಹಾಕಿದ್ರೆ ಅವು ಫ್ರೆಂಡ್ಲಿ ಆಗ್ತಾವಲ್ಲ. ಏ, ನಾವು ಊಟ ಹಾಕ ಅನ್ಮೇನ್ರು.
ಹಾಂ, ಕರೆಕ್ಟ್. ಏ ಹಾಗ ಅನ್ಬೇಡ್ರ, ಆಯ್ತು, ಕರೆಕ್ಟ್. ಆದ್ರೆ ಹಾಂ, ನೀಟಾಗಿ ಹೇಳು ಪುಟ್ಟ, ಚೆನ್ನಾಗಿತ್ತು.
ನೀಟಾಗಿ.
ಆಕ್ಷನ್.
ಅಕ್ಕ, ನಾವು
Ready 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 ready.
ಆ ನಾಯಿಗಳಿಗೆ
Action.
ಅಕ್ಕ, ನಾಯಿಗಳಿಗೆ ನಾವು ಊಟ ಹಾಕಿ ಪ್ರಾಕ್ಟೀಸ್ ಮಾಡಿದ್ರೆ ಅವು Friendly ಆಗ್ತಾವಲ್ಲ.
Ready. ಹಾಂ, ಕರೆಕ್ಟ್ ಕರೆಕ್ಟ್.
ಅಕ್ಕ, ನಾಯಿಗಳಿಗೆ ಊಟ ಹಾಕಿ ಪ್ರಾಕ್ಟೀಸ್.
ನನ್ನ ನೋಡ್ಬೇಡ, ಅಲ್ಲಿ ನೋಡ್ತಾ ಹೇಳು. ಆಕ್ಷನ್.
ಅಕ್ಕ, ನಾಯಿಗಳಿಗೆ.
ಇರು, ಆಕ್ಷನ್ಗೆ ಗ್ಯಾಪ್ ಕೊಡಬೇಕು.
ಆಕ್ಷನ್ ಮೇಲೆ ತಗೋಬೇಡ.
ಗಾಡಿಯಲ್ಲಿ ನೀನು ಇನ್ನೂ ಹಿಂಗೆ ಒಂದು ಕಾಲು ಹತ್ತಿದ ತಕ್ಷಣ ಸ್ಟಾರ್ಟ್ ಮಾಡಿಬಿಟ್ರೆ ಬೀಳೋದು ಬೇಡ ಕೆಳಗಡೆ. ಆಕ್ಷನ್.
ಅಕ್ಕ.
ಆಕ್ಷನ್. ಯಾಕೆ ತಿನ್ನಲ್ಲ?
ಯಾಕೆ ತಿನ್ನ?
ಆಕ್ಷನ್. ಆದ್ಮೇಲೆ ನೋಡ್ತಾ ಇರೋ ಅಮ್ಮನ.
ರೋಲಿಂಗ್.
ಆಕ್ಷನ್. ನಿಂದೆ ಮಾರಾಯ.
ಅಮ್ಮ
ಅಮ್ಮ, ಅಕ್ಕ ಏನ್ ಕೊಟ್ರು ತಿಂತಾಳೆ.
ಅಮ್ಮ, ಅಕ್ಕ ಏನ್ ಕೊಟ್ಟನು ತಿಂತಾಳೆ.
ಆಕ್ಷನ್.
ಅಮ್ಮ, ಅಕ್ಕ ಏನ್ ಕೊಟ್ಟನು ತಿಂತಾಳೆ.
ಮುಂದೆ ಹಿಂದೆ ಹೋಗ್ಬಾರ್ದು, ಬಾ ಇಲ್ಲಿ ಹಿಂದೆ ನಿಂತ್ಕೋ ನೆಟ್ಗೆ.
ಇಲ್ಲೇ ನಿಂತ್ಕೊಂಡು ಹೇಳ್ಬೇಕು, ಅವಳನ್ನು ನೋಡ್ಕೊಂಡು ಹೇಳ್ಬೇಕು.
ಇವಾಗ ಹೇಳು, ಅಮ್ಮ ಅಕ್ಕ ಏನ್ ಕೊಟ್ರು ತಿಂತಾಳೆ. ಅಮ್ಮ ನೋಡ್ಕೊಂಡು ಹೇಳು. ಆಕ್ಷನ್. ಅಮ್ಮ
ನನ್ ನೋಡು,
ಅಮ್ಮ,
ಅಮ್ಮ ಅಂದ ತಕ್ಷಣ ಅಮ್ಮ ನೋಡೋದ್ ಬೇಡವಾ?
ಅಮ್ಮ, ಅಕ್ಕ ಏನ್ ಕೊಟ್ಟನು ತಿಂತಾಳೆ.
ಅಕ್ಕ ಅಮ್ಮನ್ನೇ ನೋಡ್ಕೊಂಡು ಹೇಳು. ಆಕ್ಷನ್.
ಅಮ್ಮ, ಅಕ್ಕ ಏನ್ ಕೊಟ್ಟನು ತಿಂತಾಳೆ.
ಅಮ್ಮ ನೋಡ್ಕೊಂಡು ಹೇಳೋ.
ನನ್ ನೋಡ್ಕೊಂಡು ಹೇಳು,
ಅಮ್ಮ, ಅಕ್ಕ ಏನ್ ಕೊಟ್ಟನು ತಿಂತಾಳೆ.
ಅಮ್ಮನ್ ನೋಡ್ಕೊಂಡು ಹೇಳು ಪುಟ್ಟ.
ನನ್ ನೋಡ್ಕೊಂಡು ಹೇಳು.
ಏಯ್,
ಅಮ್ಮ,
ಹೊಡಿತಾರೆ ಸರ್ ಈಗ.
ಅಲ್ಲಿ ಅಮ್ಮ ನೋಡ್ಕೊಂಡು ಹೇಳು.
ಅಮ್ಮ, ಅಕ್ಕ ಏನ್ ಕೊಟ್ಟನು ತಿಂತಾಳೆ.
ಆಕ್ಷನ್.
ಅಮ್ಮ, ಅಕ್ಕ ಏನ್ ಕೊಟ್ಟನು ತಿಂತಾಳೆ.
ತರಕಾರಿನೂ ತಿಂತಾಳಮ್ಮ.
ತಕ್ಕಡಿ ತಿಂತಾಳಮ್ಮ.
ಆಕ್ಷನ್. ತರಕಾರಿನೂ ತಿಂತಾಳಮ್ಮ.
ತಕ್ಕಡಿನೂ ತಿಂತಾಳಮ್ಮ.
ಆಕ್ಷನ್.
ನನ್ ನೋಡ್ಕೊಂಡು ಹೇಳು.
ತಕ್ಕಡಿನೂ.
ಆಕ್ಷನ್.
ಮತ್ತೆ ನಿಂತಾರನ?
ಧವನ್ ನೀನು ಇದ್ಯಾ, ನಗ್ಬೇಕು. ಆಕ್ಷನ್.
ಮತ್ತೆ ನಿಂತ.
ಆಕ್ಷನ್.
ಅವನು ಪ್ಯೂರ್ ವೆಜಿಟೇರಿಯನು.
ಚೆನ್ನಾಗಿ ಹೇಳು. ಅವನು ಪ್ಯೂರ್ ವೆಜಿಟೇರಿಯನ್. ಆಕ್ಷನ್.
ಅವನು ಪ್ಯೂರ್.
ಅದು ತಿಂತೀನಿ ಇವಾಗ.
ಆಕ್ಷನ್.
ಅದು ತಿಂತೀನಿ ಇವಾಗ.
ಆಕ್ಷನ್.
ಹೇಳು.
ಹೌದು ಏನಿವಾಗ?
ಹೌದು ತಿಂತೀನಿ, ಏನಿವಾಗ?
ಹೌದು ತಿಂತೀನಿ, ಏನಿವಾಗ?
ಕರೆಕ್ಟ್. ಆಕ್ಷನ್ ಅಂದಮೇಲೆ ನೋಡ್ತಾ ಇರು, ನೋಡ್ತಾ ಇರು. ಆಕ್ಷನ್.
ಹೌದು.
ಆಕ್ಷನ್.
ಹೌದು ಏನಿವಾಗ?
ನಾನಲ್ಲ, ನಾನ್.
ನಾನ್ ವೆಜಿಟೇರಿಯನ್ ಅಂತ.
ಹಾ ಕರೆಕ್ಟ್. ನಾನು ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್ ಅಂತ.
ನಾನ್ ವೆಜ್
ಹಾ, ನಾನ್ ನಾನ್. ಹೇಳು. ನನ್ನ ಮುಖ ನಡಿಯಳ.
ನನ್ನ ಮುಖ ನೋಡಿ ಹೇಳು, ನಾನ್ ವೆಜಿಟೇರಿಯನ್.
ನಾನು ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್ ಅಂತ.
ನನ್ನ ಮುಖ ನೋಡಿ ಹೇಳು, ನಾನ್ ವೆಜಿಟೇರಿಯನ್. ನಾನು ನಾನ್ ವೆಜ್
ನಾನ್ ನಾನ್ ವೆಜಿಟೇರಿಯನ್ ಅಂತ.
ನಾನು ವೆಜ್ ಅಂತ,
ನಾನು ನಾನ್ ವೆಜ್ ಇಲ್ಲ, ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್ ಅಂತ.
ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್ ಅಂತ.
ಹಾ, ನಾನ್ ಬರಲ್ಲ, ನಾನ್. ಹಾ, ರೆಡಿ ಸರ್, ಅಷ್ಟು ಕ್ಲೋಸ್ ತಗೊಳ್ಳಿ. ಆಕ್ಷನ್. ಅಮ್ಮ ನೀನು ಹೇಳು, ಧವನ್ ಕರಣ್ ನಿಂದೆ. ಅಮ್ಮ ನೀನು ಹೇಳು. ಆಕ್ಷನ್. ಲೈ ನಿಂದೆ ಕಣೋ.
ಅಮ್ಮ ನೀನ್ ಹೇಳು.
ಅಮ್ಮ ನೀನು ಹೇಳು ಅನ್ಬೇಕು ಆಕ್ಷನ್ಗೆ. ಆಕ್ಷನ್.
ಅಮ್ಮ ನೀನ್ ಹೇಳು.
ಕರೆಕ್ಟು. ಅಲ್ಲಿ ನೋಡ್ತಾ, ನನ್ನ ನೋಡ್ಬೇಡ, ಅಲ್ಲಿ ನೋಡು. ಅಮ್ಮ ನೀನು ಹೇಳು ಅನ್ನು, ಅಲ್ಲಿ ನೋಡ್ತಾ ಇರು.
ಅಮ್ಮ ನೀನ್ ಹೇಳು.
ಕರೆಕ್ಟು.
ಆಕ್ಷನ್.
ಆಕ್ಷನ್.
ಅಮ್ಮ ನೀನ್ ಹೇಳು.
ಆ ಚೆನ್ನಾಗಿ ಓದು. ಆಕ್ಷನ್.
ಆ ಚೆನ್ನಾಗಿ ಓದು,
ನಿನಗೆ ಗೊತ್ತಾಗತ್ತೆ.
ನಿಂಗೆ ಗೊತ್ತಾಗತ್ತೆ, ನಿಂಗೆ ಗೊತ್ತಾಗತ್ತೆ,
ಹಿಂಗೆ ನಿನಗೆ ಗೊತ್ತಾಗತ್ತೆ. ಆಕ್ಷನ್. ನಿನಗೆ ಗೊತ್ತಾಗತ್ತೆ.
ನಿಂಗೆ ಗೊತ್ತಾಗುತ್ತೆ.
ಪಾಸ್ ಆಗ್ತೀಯಾ ಫೇಲ್ ಆಗ್ತೀಯಾ ಅಂತ.
ಪಾಸ್ ಫೈಲ್ ಅಂತ,
ಆಕ್ಷನ್. ಪಾಸ್ ಆಗ್ತೀಯಾ ಫೈಲ್ ಆಗ್ತೀಯಾ ಅಂತ.
ಪಾಸ್ ಫೈಲ್ ಅಂತ,
ಹಂಗ್ ಮಾಡಬಾರ್ದು ಕಾಲು ಹಿಂಗೆ.
ಸುಮ್ಮನೆ ನಿಂತ್ಕೊ
ಪಾಸ್ ಆಗ್ತೀಯಾ ಫೈಲ್ ಆಗ್ತೀಯಾ ಅಂತ.
ಪಾಸ್ ಫೈಲ್
ಅಂತ.
ಅಂತ. ಪಾಸ್ ಆಗ್ತೀಯಾ ಫೈಲ್ ಆಗ್ತೀಯಾ ಅಂತ.
ಪಾಸ್ ಫೈಲ್
ಅಂತ
ಅಂತ,
ಹೇಳು. ಪಾಸ್ ಆಗ್ತೀಯಾ ಫೈಲ್ ಆಗ್ತೀಯಾ ಅಂತ.
ಪಾಸ್ ಫೈಲ್ ಅಂತ. ನಾನು ಡೋಟಿಶಿನ
ನಿನ್ನ ಹಣೆ ಬರ ಹೇಳಕ್ಕೆ.
ನೀನು ಅಲ್ಲೇ ಬರ ಹೇಳಕ್ಕೆ,
ಆಕ್ಷನ್. ನಿನ್ನ ಹಣೆ ಬರ ಹೇಳಕ್ಕೆ.
ನೀನು ಅಲ್ಲೇ ಬರ.
ಆ ಪಾರ್ಕ್ ಹತ್ರ ಎಲ್ಲ ಹುಷಾರಾಗಿ ಓಡಾಡಿ. ಮತ್ತೆ ಸಾರಿ,
ಪಾಪ ಮಗುನ್ ಕೈಲಿ ಮತ್ತೊಂದ್ಸರಿ ಹೇಳಿಸ್ತೀರಲ್ಲ. ರೆಡಿ. ನಿಮ್ಮಮ್ಮ ಸೈಕಲ್ ಹಾಕ್ಬಿಟ್ರು. One more. Action.
ನಡಿ ಮನೆಗೆ.
ನಿಂದೆ ಅಮ್ಮ ಬರಲ್ಲ ಅಂದ್ಬಿಟ್ರು. ಆಕ್ಷನ್.
ಬಾ ಮನೆಗೆ ಹೋಗೋಣ.
ಅಮ್ಮ ನಡಿ.
ಅಮ್ಮ ನಡಿ ಮನೆಗೆ ಹೋಗೋಣ. ಇರು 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 ಇರು, ಒನ್ ಮೋರು ನೋಡ್ತಾ ಇರು.
ಜೋರಾಗಿ ಹೇಳು.
ಆಕ್ಷನ್. ಇರು ಇರು ಅಮ್ಮ, ಆಕ್ಷನ್ ಅಂತೀನಿ, ನೋಡ್ತಾ ಇರು.
ಆ ಪಾರ್ಕ್ ಹತ್ರ ಹೋಗುವಾಗ ಒಬ್ಬೊಬ್ರೆ ಓಡಾಡಿ.
ನೀವು ಇರು ಇರು ಹೋಗೋಣ.
ಚಿಕನ್ ನಾನು ಸರಿ ಚಿಕನ್
ರೆಡಿ. ಆಕ್ಷನ್.
ಅಂತ
ಕರಿ, ಬಾ ಇಲ್ಲಿ ಅಂತ ಕರಿಬೇಕು. ಬಾ ಇಲ್ಲಿ. ಹಾ, ಇರು ಇರು, ಇನ್ನೊಂದ್ಸಲ ಇನ್ನೊಂದ್ಸಲ ಆಕ್ಷನ್ಗೆ.
ಅವಳ್ದಾದ ತಕ್ಷಣ ಬಾಯ್ಲಿ ಅಂತ ಕರಿ.
ಅವಳ್ದಾದ ತಕ್ಷಣ ನಾನ್ ವೆಜಿಟೇರಿಯನ್ ಅಂತ ಅಂದ ತಕ್ಷಣ ಬಾ ಇಲ್ಲಿ ಅಂತ ಕರಿಬೇಕು. ನೋಡ್ತಾ ಇರು ಸ್ಟಾರ್ಟಿಂಗ್ ಇಂದ.
ಅಲ್ಲಿ ನೋಡು.
ಸುಳ್ಳು ಹೇಳ್ದೆ ಅದಕ್ಕೆ.
ಫುಲ್ ಅದಕ್ಕೆ.
ಕೈ ಹೆಂಗ್ ತೋರ್ಸಿದ್ರು ಮ್ಯಾಮ್?
ಹಂಗಲ್ಲ, ಸುಳ್ಳು ಹೇಳ್ದೆ ಅದಕ್ಕೆ.
ಫುಲ್ ಅದಕ್ಕೆ.
ಕೈ ಸ್ವಲ್ಪ ಅದು. ಹಾ, ರೆಡಿ. ಸುಳ್ಳು ಹೇಳ್ದೆ ಅದಕ್ಕೆ.
ಫುಲ್.
ಆಕ್ಷನ್. ಕರಣ್ ಯಾಕೋ ಈ ಕಡೆ, ಧವನ್ ಯಾಕೆ ಈ ಕಡೆ ನೋಡ್ತೀಯಾ? ಅಲ್ಲಿ ನೋಡು.
ನೋಡ್ಬೇಡ.
ನಗ್ತಾ ಇರಿ. ಆಕ್ಷನ್.
ನನ್ ಮುಖ ನೋಡಿದ್ದು, ನಾನು ವೆಜಿಟೇರಿಯನ್. ನಾರಾ ನಮೋ ನಾರಾಯಣ.
ಓಂ ನಮೋ ನಾರಾಯಣ. ಓಂ ನಮೋ ನಾರಾಯಣ. ನಾರಾಯಣ.
ಇಲ್ಲ ಇಲ್ಲ.